ಹಾಯ್ ಎವ್ರಿವನ್, ನಾನಿವತ್ತು ಟೆರಕೋಟ ಪೆಂಡೆಂಟ್ನ ಹೇಗೆ ಸುಡೋದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಹೀಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ ಮತ್ತು ಮರದ ಹೊಟ್ಟು ತೊಗೊಂಡಿದ್ದೀನಿ. ಮರದ ಹೊಟ್ಟು ತುಂಬ ಪುಡಿಯಾಗಿರ್ತಂಥದ್ದು ತೊಗೋಬೇಕು. ನನಗೆ ಈ ರೀತಿ ಪ ಸಿಕ್ತು, ಹಾಗಾಗಿ ಈ ರೀತಿ ಹೊಟ್ಟನ್ನು ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ನಯಸ್ಸಾಗಿ ತುಂಬ ಪುಡಿ, ಸಣ್ಣ ಸಣ್ಣ ಪುಡಿ ಥರ ಇರುತ್ತೆ. ಅದನ್ನು ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಪೆಂಡೆಂಟ್ನ ಸುಡ್ಬೋದು. ನೋಡಿ, ಈ ರೀತಿ ಮರದ ಒಟ್ಟನ್ನ ನೀಟಾಗಿ ಮೊದಲನೇ ಹಂತದಲ್ಲಿ ನೀಟಾಗಿ ಹಾಕೋಬೇಕು. ಸ್ವಲ್ಪ ಜಾಸ್ತಿ ಹಾಕೊಬೇಕು ಮೊದಲನೇ ಹಂತದಲ್ಲಿ. ಆಮೇಲೆ ದೊಡ್ಡ ದೊಡ್ಡ ಪೆಂಡೆಂಟ್ಗಳನ್ನೆಲ್ಲನೂ ಫಸ್ಟ್ ಇಡಬೇಕು. ನಾನು ಸ್ವಲ್ಪನೇ ಬ ಸುಡ್ತಾ ಇದ್ದೀನಿ ಇವತ್ತು. ನೋಡಿ, ಈ ರೀತಿ ಬೀಡ್ಸ್ನೆಲ್ಲ ಸೈಡಲ್ಲಿ ಹಾಕ್ತಾಯಿದ್ದೀನಿ. ನೀಟಾಗಿ ಜೋಡಿಸ್ಕೋಬೇಕು, ಸುಮ್ಮನೆ ಹೇಗೆ ಬೇಕೋ ಹಾಗೆ ಇಡೋ ಹಾಗಿಲ್ಲ. ನೀಟಾಗಿ ಜೋಡಿಸ್ಕೊಂಡಷ್ಟು ನೀಟಾಗಿ ಪ್ರತಿಯೊಂದು ಇದು ಅದು ನೀಟಾಗಿ ಸುಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಪುಡಿ ಅಂಥದ್ದನ್ನು ಅದ್ರ ಮೇಲೆ ಹಾಕಬೇಕು. ಆಮೇಲೆ ದಪ್ಪ ದಪ್ಪದೆಲ್ಲ ಸೇರಿಸಿ ಆ ಹುಟ್ಟನ್ನು ಹಾಕಿ ನೀಟಾಗಿ ಈ ಹಂತನ ನೀಟಾಗಿ ಇಡಬೇಕು, ಹಾಕಬೇಕು. ಪ್ರತಿಯೊಂದು ಸ್ಟೆಪ್ನು ನೀಟಾಗಿ ಫಾಲೋ ಮಾಡಬೇಕು. ಏಕೆಂದರೆ ಮ ನೀಟಾಗಿ ಸುಡಬೇಕು, ಅದು ತುಂಬ ಗಟ್ಟಿ ಬರಬೇಕು. ಪೆಂಡೆಂಟು ಒಡಿಬಾರ್ದು. ಎಷ್ಟೋ ಸರಿ ನಾವು ನೀ ಸುಡಬೇಕಾದ್ರೆ ಪೆಂಡೆಂಟು ಒಡೆದೋಗೋ ಚಾನ್ಸಸ್ ಇರುತ್ತೆ. ಬಟ್ ನಾನು ಯಾವತ್ತೂ ಪೆಂಡೆಂಟ್ ಒಡೆದಿಲ್ಲ. ಈ ರೀತಿ ನಾನು ಯಾವಾಗಲೂ ಇದೇ ರೀತಿ ಸುಡೋದು. ನೋಡಿ, ಈ ರೀತಿ ಅದ್ರ ಮೇಲೆ ಅಡಿಕೆ ಸಿಪ್ಪೆ ಯೂಸ್ ಮಾಡ್ತಾ ಇರೋದು ನಾನು. ಅಡಿಕೆ ಸಿಪ್ಪೆ ಯಾವಾಗಲೂ ಯೂಸ್ ಮಾಡ್ತೀನಿ, ಏಕೆಂದರೆ ಅದು ಕೆಂಡ ಹಾಗೇ ಇರುತ್ತೆ, ಜಾಸ್ತಿ ಬೇಗ ಹಾರೋದಿಲ್ಲ. ಕೆಂಡ ಜಾಸ್ತಿ ಇದ್ದಷ್ಟು ನಮಗೆ ಪೆಂಡೆಂಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಸುಡ್ತೀನಿ ಅಂತ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ನೋಡಿ, ಈ ರೀತಿ ಹಚ್ಕೊಂಡಿದ್ದೀನಿ. ಅಡಿಕೆ ಸಿಪ್ಪೆ ಯೂಸ್ ಮಾಡೋದ್ರಿಂದ ಕೆಂಡ ಬೇಗ ಆರೋದಿಲ್ಲ, ನೀಟಾಗಿ ಒಟ್ಟು ಪೂರ್ತಿ ಸುಡ್ಬೋದು. ಸ್ವಲ್ಪ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ನೋಡಿ, ಈ ರೀತಿ ಹಚ್ಕೊಂಡು ಕೆಂಡ ಹಾಕಬೇಕು. ಸ್ವಲ್ಪ ಬಾಯಲ್ಲಿ ಹುರ್ಕೊಳ್ಳಿ, ಸ್ವಲ್ಪ ಅದೆಲ್ಲ ಮೇಲ್ಗಡೆ ಸಿಪ್ಪೆ ಎಲ್ಲನೂ ಉರಿಯೋ ತನಕ ಸ್ವಲ್ಪ ಬಾಯಲ್ಲಿ ಗಾಳಿ ಹುರ್ಕೊಳ್ಳಿ. ಆಗ ತುಂಬ ಚೆನ್ನಾಗಿ ಅದು ಮೇಲ್ಗಡೆದೆಲ್ಲ ಉರು ಹುರಿದೋಗಿ ಕೆಂಡ ಆಗಿ ಕೆಳಗಡೆ ಒಟ್ಟು ನೀಟಾಗಿ ಕೆಂಡದಲ್ಲೇ ಬೇಯುತ್ತೆ. ಆಗ ಪೆಂಡೆಂಟ್ ತುಂಬ ಚೆನ್ನಾಗಿ ಸುಡೋ ಸುಟ್ಕೊಳ್ಳುತ್ತೆ. ಸಾರಿ, ಬೇಯೋದಲ್ಲ, ಸುಡುತ್ತೆ, ಸುಟ್ಕೊಳ್ಳೋ ಸುಡಿಯೋ ಸುಡೋದಿದು. ನೋಡಿ, ಈ ರೀತಿ ಸ್ವಲ್ಪ ಹುರ್ಕೋಬೇಕು, ಉರಿಬೇಕದು ಚೆನ್ನಾಗಿ. ಕೆಂಡ ಬೆಂಕಿ ಚೆನ್ನಾಗಿ ಹುರಿದು ಕೆಂಡ ಆಗಬೇಕು. ಅಡಿಕೆ ಸಿಪ್ಪೆ ಕೆಂಡ ಬೇಗ ಆರೋದಿಲ್ಲ, ಹಾಗಾಗಿ ಅಡಿಕೆ ಸಿಪ್ಪೆ ಯೂಸ್ ಮಾಡ್ತೀನಿ ನಾನು. ಕೆಳಗಡೆ ಕಾವು ತುಂಬ ಇರುತ್ತೆ, ಚೆನ್ನಾಗಿ ಸುಡ್ಬೋದು. ಪೂರ್ತಿ ಅಡಿಕೆ ಸಿಪ್ಪೆನೇ ಯೂಸ್ ಮಾಡಬಾರ್ದು, ಏಕೆಂದರೆ ಪೆಂಡೆಂಟ್ಗೆ ಕಾವು ಜಾಸ್ತಿ ಆಗುತ್ತೆ. ನೋಡಿ, ಈ ರೀತಿ ಕೆಂಡ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಮೂರಿಂದ ಎರಡರಿಂದ ಮೂರು ಅವರ್ ಬಿಡ್ತೀನಿ, ಏನೂ ಅಲ್ಗಾಡ್ಸೋಕೆ ಹೋಗೋದಿಲ್ಲ. ಕೆಂಡದಲ್ಲೇ ನಿಧಾನಕ್ಕೆ ಹುರ್ಕೊತ ಹುರ್ಕೊತ ಪೂರ್ತಿ ನೋಡಿ ಈ ರೀತಿ ಆಗಿದೆ. ಒಂದು ಎರಡು ಮೂರು ಅವರ್ ಆದಮೇಲೆ ನೋಡಿ, ಯಾವುದು ಕೂಡ ಒಡೆದಿರಲ್ಲ. ನಾನು ಯಾವುದೇ ಯಾವತ್ತೇ ಮಾಡಿದ್ರೂ ಈ ಪ್ರೊಸೀಜರ್ ಫಾಲೋ ಮಾಡ್ತೀನಿ, ಯಾವತ್ತೂ ಒಡೆದಿಲ್ಲ. ಸ್ಟಾರ್ಟಿಂಗ್ ಒಂದು two three tie two to three times ಒಡೆದಿತ್ತು, ಅದಾದಮೇಲೆ ಮತ್ತೆ ಯಾವತ್ತೂ ಒಡೆದಿಲ್ಲ. ಸ್ಟಾರ್ಟಿಂಗ್ ಮಾಡುವಾಗ ಆ ಥರ ಆಗುತ್ತೆ, ಆಮೇಲೆ ನಮಗೊಂದು ಐಡಿಯಾ ಬಂದಮೇಲೆ ಯಾವತ್ತೂ ಒಡೆಯಲ್ಲ. ನನಗಂತೂ ಯಾವತ್ತೂ ಒಡೆದಿಲ್ಲ. ಈ ನೋಡಿ, ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಯಾವುದೂ ಪೆಂಡೆಂಟ್ ಕೂಡ ಒಡೆದಿಲ್ಲ. ಇನ್ನೂ ಕೆಂಡ ನೋಡಿ ಆಡ್ತಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.